ಬೋಮ್ಮನಾಳ ಗ್ರಾಮದ ಮಹಿಳೆ ಅನುಮಾನಾಸ್ಪದ ರೀತಿಯಲ್ಲಿ ಸಾವು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬೋಮ್ಮನಾಳ ಗ್ರಾಮದಲ್ಲಿ ಮಹಿಳೆ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾಳೆ. 25 ವರ್ಷದ ಸವಿತಾ ಕಣಕಿಗೋಡಿ ಸಾವಿಗೀಡಾದ ಮಹಿಳೆ ಎರಡು ಗಂಡು ಮಕ್ಕಳಿದ್ದು, ಗಂಡನ ಕುಡಿತ ಚಟದಿಂದ ದಿನಾಲು ಮನೆಯಲ್ಲಿ ಜಗಳವಾಗುತ್ತಿತ್ತು. ಕುಡಿದು ಬಂದ ಹೆಂಡತಿಯನ್ನು ಹೊಡೆದು ಕೊಂದಿದ್ದಾರೆ ಎಂದು ಮೃತ ಸವಿತಾನ ಸಹೋದರ ಆರೋಪ ಮಾಡಿದ್ದಾರೆ. ರಾಯಬಾಗ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, UK1 NEWS, Raibag.
ಏನಾಯ್ತ್ರಿ?
ಅಯ್ಯೋ ದೇವ್ರು, ಅಯ್ಯೋ ದೇವ್ರು.
ಅಳೋದು ಬೇಡ, ನಾಟಕ ಚೆನ್ನಾಗಿ.
ಏನಾಗಿತ್ರಿ?
ಚೆನ್ನಾಗಿ ಹೇಳು.
ನನ್ನ ಮಗಳು, ನನ್ನ ಮಗಳು.
ಹೇಳ್ರಿ, ಏನಾತ ಹೇಳ್ರಿ.
ಯೋ ಬಾಯಲ್ಲಿ ಹೇಳು, ಬಿಡ ಅಳೋದು ಅಳೋದು ಬಿಡ, ಬಾಯಲ್ಲಿ ಹೇಳು, ಚೆನ್ನಾಗಿ ಕೇಳ್ತಾರ. ಬಾಯಲ್ಲಿ ಹೇಳು. ಹಾ, ಹೇಳು ಬಿಡು.
ಯಪ್ಪ, ನನ್ನ ಮಗಳನ್ನ ಬರ್ತಕ್ಕ ಮಾತಾಡ್ಲಿಲ್ಲ. ಏನಾಗೈತೆ ಅಮ್ಮ, ನನಗೆ ಗೊತ್ತಿಲ್ಲ. ಓ ದೇವ್ರು, ನನಗೆ ಗೊತ್ತಿಲ್ಲ. ಯಪ್ಪ, ನನ್ನ ಮಗಳು ಬಂದ್ರೆ ನಾ ಮಾತಾಡಿಲ್ಲ. ನನ್ನ ಮಗಳು ಕೂಡ.
ಮನ್ಯಾಗ ಜಗಳಾಡ್ತೀರ್ರಿ ಅವ್ರ? ಜಗಳಾಡ್ತಾರ?
ಕ್ವಾಟ್ ಬಿದ್ದಂಗೆ ಬಿದ್ದಳು.
ಆ ಸ್ವಲ್ಪ ಕಿವಿ ಕೇಳ್ಸಂಗಿಲ್ಲ ಬಾಳ.
ಜಗಳ ಆಡ್ತಿರು, ದಾರು ಕುಡಿದು ಬಂದ ಜಗಳ ಆಡ್ತಿರು ಯಪ್ಪ.
ಎಲ್ಲ ಕುಡ್ದ ಆಯ್ತು. ಅದ.
ಡ್ರಿಂಕ್ಸ್ ಮಾಡಿ ಬಂದ ಒಟ್ಟು ಬಡಿದು ಹಿಡಿದು ಇದು ಮಾಡೋದು ಮಾಡ್ತಾರೆ ಸರ್. ಕಿರಿಕಿರಿ ನಮ್ಮ ತಂಗಿ ಎಷ್ಟು ತಡಿಬೇಕ್ರಿ?
ಏನ್ ಮಾಡಿಲ್ಲ ನಾನು ಸೊಸಿ ಸಾಯಿ ಅಂತ ಏನ್ ಮಾಡಿಲ್ಲ. ಹಿಂಗ ಮಾಡಿ ಹೋಗದಂತೆ ಬೇಪತ್ತೆ ಆಗಿ ಪರಾರಿಯಾಗಿ ಹೋಗ್ಯಾರು.
ಹಿಂಸರ್ ಹಿಂಸರ್.
ನನ್ನ ಸವಿತಾ, ನನ್ನ ಸವಿ, ನಮ್ಮನ್ನೆಲ್ಲ ಮೋಸ ಮಾಡಿ ಹೊಂಟಿನ, ನಮ್ಮನ್ನೆಲ್ಲ ಕೈ ಕೊಟ್ಟು ಹೊಂಟಿನ. ಆ ಮಾವಾಗ ಬೇಡಾಗಿರ ನಮ್ಮ ಮನೆಗೆ ಹಚ್ಕೊಟ್ಟಿರ. ನಾನು ಸೊಸಿ ಜೀವ, ನಾನು ಸೊಸಿ ತುಟಿ ಮ್ಯಾಗಿನ ಹಾಲಾರಿರು ಯಪ್ಪ. ನಮ್ಮ ಅಣ್ಣನ ಮನ್ಯಾಗ ಹೋಗಿರ ಬಿಡಬ್ಯಾಡ್ದಣ್ಣು.
ಹೇಳ್ರಿ, ನೀವು ಏನಾಗ್ಬೇಕ್ರಿ ಅವ್ರಿಗೆ?
ನಾವು ಹುಡುಗಿ ಅಣ್ಣ.
ಏನಾಯ್ತು ರೀ?
ಹುಡುಗಿ ಊರ್ಲ್ ಹಾಕೊಂಡಿರತ್ತ ಅವ್ರು ಹೇಳ್ತಾರೆ.
ಹ್ಞೂ
ನಾವು ಫೋನ್ ಅವ್ರು ಯಾರು ಮನ್ಯಾನ ಅವ್ರು ಫೋನ್ ಹಚ್ಚಿಲ್ಲ ರೀ ನಮಗೆ. ಹೊರಗಿನವ್ರು ಬಂದು ಫೋನ್ ಹಚ್ಚಿದ ಬಳಿಕ ರೀ ನಾವು ಬಂದೀವ್ರಿ, ಬರ್ಗುಡ್ದ ಇಲ್ಲ ಊರ್ಲ್ ಹಾಕೊಂದಿಲ್ಲ, ಏನೂ ಇಲ್ಲ.
ಹ್ಞೂ
ತಂದು ಮನುಷ್ಯರ ಅವ್ರು ಊರ್ಲ್ ಹಾಕೊಂಡಿದ್ರೆ ಹಂಗೆ ಇರ್ಬೇಕ್ರಲ್ಲ.
ಹ್ಞೂ ಹ್ಞೂ. ಎಷ್ಟು ಗಂಟೆಗೆ ಆಗೈತೆ ಅಂತಾರೆ?
ನಮ್ಮ ಅವ್ರು ಹೇಳ್ತಾರೋ 10, 10:30ಗೆ ಆಗೈತೆ ಅಂತ ಹೇಳ್ತಾರೆ ರೀ.
ರಾತ್ರಿ?
ಹಾಂ ರೀ.
ಹ್ಞೂ
ನಮ್ಗೆ 1 ಗಂಟೆಗೆ ಫೋನ್ ಮಾಡ್ತಾರೆ, 12:30ರಿಂದ 1 ಆ ಟೈಮ್ದಾಗ
ಹ್ಞೂ ಹ್ಞೂ ಹ್ಞೂ. ನೀವು ಯಾವಾಗ ನೋಡಿರಿ?
ನಮಗೆ ಫೋನ್ ಹಚ್ಚಾಣ ಬಂದೇವ್ರಿ ನಾವು.
ಅದ ಎಷ್ಟು ಗಂಟೆಗೆ ಇಳಿಸಿದಾಗ ನೋಡಿರಿ ನೀವು?
ಹಾಂ, ಇಲ್ಲ, ನಾವು ಬರ್ಗುಡ್ದ ಇಳಿಸಿರ್ರಿ. ಇಳಿಸಿ ಅವ್ರು ಯಾರೂ ಮನ್ಯಾಗ ಒಬ್ಬರು ಇಲ್ಲ ರೀ.
ಹ್ಞೂ ಹ್ಞೂ
ಇರ್ಬೇಕಾಗಿತ್ರಲ್ಲ, ಆಕೆದಾಕೆ ಮಾಡ್ಕೊಂಡಿದ್ರೆ ಇರ್ಬೇಕಾಗಿತ್ರಿ.
ಹ್ಞೂ
ಹಾಂ, ಯಾರೂ ಗಂಡಸು ಮಕ್ಕಳು ಯಾರೂ ಇಲ್ಲ, ಅಪ್ಪ ಇಲ್ಲ, ಮಗ ಇಲ್ಲ, ಇಬ್ಬರು ಮಂದಿ ಮಕ್ಕಳಿಲ್ಲ, ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ. ನಿಮ್ಮ ಹೆಸ್ರೇನು ರೀ?
ವಿಠ್ಠಲ್ ಸತ್ಯಪ್ಪ ಕರಿವಳಿ.
ನಿಮ್ಮ ತಂಗಿ ಏನು ರೀ ಅವ್ರು?
ಹಾಂ, ಸವಿತಾ ನಮ್ಮ ತಂಗಿ ಸವಿತಾ.
ಅವ್ರ ಹೆಸ್ರೇನು? ಗಂಡನ ಹೆಸ್ರು?
ಬೀರಪ್ಪ ಕಣ್ಕಿ ಕೊಡಿ.
ಹ್ಞೂ. ಈಗ ನಿಮಗೆ ಏನಂತ ಅನಿಸ್ತೈತೆ ಅದು?
ಇದು ಮುದ್ದಮ್ಮ ಮಾಡ್ಯಾರ ರೀ ಸರ್, ಅವ್ರ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ಊರ್ಲ್ ಹಾಕೊಂಡಿದ್ರೆ ಹಂಗೆ ಇರ್ಬೇಕಾಗಿತ್ತು ರೀ ಸರ್.
ಹ್ಞೂ ಹ್ಞೂ.
ಹ್ಞೂ.
ಅಂತ ಹುಡುಗರು ಎಷ್ಟು ಅದಾವ್ರಿ?
ಎರಡು ಗಂಡು ಹುಡುಗರ್ದಾರ.
ಎಷ್ಟು ವರ್ಷ ಆಯ್ತು ಮದುವೆ ಮಾಡ್ಕೊಂಡು?
ಒಂದು 12, 13, 12 ವರ್ಷ ಆತರ
ಪೈಲ ಚಲೋ ಇದ್ರೇನು ರೀ ಏನು ಈಗ ಹೆಂಗಾಗೈತೆ?
ಸರ. ಇಲ್ಲ ಅವತ್ತು 2-3 ಸಲ ಇವ್ರು ಜಗಾಡಿ ಜಗಾಡಿ ಇಲ್ಲ ಅವತ್ತು ಡ್ರಿಂಕ್ಸ್ ಮಾಡೋದು ಸರ, ಹೆವಿ ಡ್ರಿಂಕ್ಸ್ ಅದಾನ ರೀ.
ಹ್ಞೂ
ಹೇಳಿ ಹೇಳಿ ಸಾಕಾತ್ರಿ ಸರ್ ಅವ್ನು. ನಾವು ಒಂದು 2-3 ಸಲ ಇಲ್ಲ ಅವತ್ತು ನೋಡಿ ಹಿರಿಯರ್ನ ಕೂಡಿಸಿ ಎಲ್ಲ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಹಂಗೇನೋ ತರಾಸಿದ್ರೆ ಇಲ್ಲ ಅವತ್ತು ನಮ್ಮ ತಂಗಿ ನಿಲ್ಪ ನಿಮ್ಮದು ನೀವು ಕರ್ಕೊಂಡು ಹೋಗ್ರಪ್ಪ ಅಂತಂದು ಹೇಳಿ ಬಿಡ್ಬೇಕಾಗಿತ್ತು ರೀ.
ಈಗ ನ್ಯಾಯ ಮಾಡ್ಯದ್ರಿ?
ಹಾಂ ರೀ.
ಈಗ ಎಷ್ಟು ಜನ ಇದಾರೆ ಅವ್ರ ಮನ್ಯಾಗ ರೀ?
ಗಂಡ ಹೆಂಡತಿ ಇಬ್ಬರು ಮಂದಿ, ಹುಡುಗರು ಯಾರ್ರಿ, ತಮ್ಮ ಮಗ್ಗಲದಾನ ಬೇರೆ ಅದಾರ ಅವ್ರು.
ಬ್ಯಾರೆ.
ಎಷ್ಟೊತ್ತಿಗೆ ಬಂದಿರಿ ನೀವು ರಾತ್ರಿ?
ನಾ 12:30 ಆಗಿತ್ತು ನೋಡಿ.
ಯಾರು ಹೇಳ್ರಿ ನಿಮ್ಗೆ?
ಅವ ಕುರಿಯಾವ ಆಕಿ ಮೈದ್ನ ನಮ್ಮ ತಂಗಿ ಮೈದ್ನ ಹೇಳಿದ್ರಿ ಫೋನ್ ಹಚ್ಚ.
ಇಲ್ಲಿದ್ದವ್ರು ಹೇಳ್ರು ಆ ಕಡೆ ಕುರಾಲಿದ್ದವ್ರು?
ಅಲ್ಲಿ ಕುರುಳಿಂದರ ಬಂದು ಕೇರಿಂದ್ರೆ ನನಗೆ ಫೋನ್ ಹಚ್ಚಿದ್ರಿ.
ಹಾಂ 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 ಹಾಂ.
ಇವ್ರ ಮನ್ಯಾನವ್ರು ಯಾರು ಭೀ ಫೋನ್ ಹಚ್ಚಿಲ್ಲ ರೀ. ಹಾಂ ರೀ. ಇವ್ರ ಮನ್ಯಾನವ್ರು ಯಾರು ಭೀ ಫೋನ್ ಹಚ್ಚಿಲ್ಲ. ಹಿಂಗಾಗೈತಿ ನಿಮ್ಮ ತಂಗಿ ಹಿಂಗಾಗೈತಿ ಅಂತಂದು ಯಾರು ಭೀ ಒಬ್ಬರು ಹೇಳಿರಿ ನಮ್ಗೆ.
ಎಷ್ಟೊತ್ತಿಗೆ ಬಂದ್ರಿ ನೀವು?
ನಾ 12:30 ಬಂದ್ರಿ ಸರ್.
ಇಲ್ಲ, ನೀವು ಒಬ್ಬ ಬಂದೆ, ಎಲ್ಲರೂ ಬಂದ್ರು?
ಹಾಂ, ನಮ್ಮವ್ವ ನಮ್ಮ ಅಪ್ಪ ಬಂದೀವ್ರಿ ನಾವು ಅಂತ ಹಿಂಗಿನ ಹಿಂಗೆ ಹಿಂಗೆ ತೀರ್ಕೊಂಡಾಳ ಅಂದ ಕೇಸಿಗೆ ನಮ್ಮವ್ವ ನಮ್ಮ ಅಪ್ಪ ಬಂದೇವ್ರಿ.
ಹ್ಞೂ
ಬರ್ಕೊಡ್ದ ಇಲ್ಲ ಅಂದ್ ನೋಡ್ರಿ, ಏನು ಊರ್ಲಿಲ್ಲ ಏನಿಲ್ಲ, ಒಟ್ಟ ಇಲ್ಲ ಆದ್ ನೋಡು. ತಳಗ ಹಾಸಿಗೆ ಹಾಸಿಗೆರಿಂದ ಪರಸಲ್ ಕಚ್ಚಿ ಮನಿಸಿ ಬಿಟ್ಟಾರ.
ಹ್ಞೂ.
ಮುದ್ದಮ ಬೇಕತ್ಲೆ ಅವರ ಮಾಡ್ಯಾರ ಸರ್. ಮಾಡಿ ಜಾಗ ಬಿಟ್ಟಾರ ಸರ್ ಅವರೆಲ್ಲರೂ.
ಇಲ್ಲಿ ಯಾರೂ ಇಲ್ಲ ರೀ?
ಯಾರೂ ಇಲ್ರಿ ಸರ್.
ನೀವು ಏನಾಗ್ಬೇಕು?
ನಾವು ಹುಡುಗಿ ಅಣ್ಣ ಆಗ್ಬೇಕು ಸರ್.
ನಿಮ್ಮ ತಂಗಿ?
ಹಾಂ, ನಮ್ಮ ತಂಗಿ ಆಗ್ಬೇಕು. ಇಲ್ಲೇ ನಿಡ್ಕೊಂಡ್ರಿ ಸರ್.
ಒಬ್ಬರೇ ತಂಗೇನ್ರಿ ಅವ್ರು?
ಹಾಂ, ಇಬ್ಬರು ಮಂದಿ ತಂಗಿ ಸರ್.